ಬಂದಿರೋ ಹೆಣ್ಣು ಮಗಳು. ಈಗ ನನಗೆ 2000 ರೂಪಾಯಿ ದುಡ್ಡು ಸರ್ಕಾರದಿಂದ ಬರ್ತೈತೆ ಅಂದ್ರೆ ನನಗೆ ತುಂಬಾ ಹೆಮ್ಮೆ ಆಗ್ತೈತೆ ನನಗೆ.
ಆದರೆ ಗಂಡು ಮಕ್ಕಳಿಗೆ ನೋವಾಗಿದೆ. ಹೆಣ್ಣು ಮಕ್ಕಳಿಗೆ ಎಷ್ಟು ಸ್ವಾತಂತ್ರ್ಯ, ನಿಮ್ಮದೇ ದರ್ಬಾರ, ನಿಮ್ಮದೇ ಅಧಿಕಾರ ಕೊಟ್ಟಿರುವರು ಯಾರು? ನಮ್ಮ ಸಿದ್ದರಾಮಣ್ಣ, ನಮ್ಮ ಸುಧಾಕರಣ್ಣ.
ಕರೆಂಟ್ ಫ್ರೀ ಬರ್ತತೆ. ಕಾಕಿ ಬಟ್ಟೆ ಬಂದರೆ ನಮ್ಗೆ ಹೆದರಿಕೆ ಆಗೋದು, ಕಿತ್ತಾಕ್ತಾರೆ ಅಂತೇಳಿ. ಕರೆಂಟ್ ಅದೆಲ್ಲ ಕಿತ್ತಾಕ್ತಾರೆ ಅಂತ ಭಯ ಆಗೋದು ನಮಗೆ. ಇವಾಗೇನು ಇಲ್ಲ, ಕಾಕಿ ಬಟ್ಟೆ ಯಾರು ಹತ್ರಕ್ಕೆ ಬರೋದಿಲ್ಲ. ಕರೆಂಟು ಅನುಕೂಲ ಕೊಟ್ಟವ್ರೆ. ಆಮೇಲೆ ಬಸ್ಸು, ನಾವು ಹಾಸನ ಡಿಸ್ಟಿಕ್ಕು ನಮ್ಮದು. ಹಾಸನ ಡಿಸ್ಟಿಕ್ಕಿಂದ ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಕೊಟ್ಟಿದ್ದಾರೆ. ನಾವು ವರ್ಷ ತುಂಬಿದ್ರೆ ನಾನು ತವ್ರ ಮನೆಗೆ ಹೋಗ್ತಿರ್ಲಿಲ್ಲ. ಯಾವಾಗ ಹೋಗ್ತಿದ್ದೆ, ಏನೇನೋ ಕಾರಣ ಹೇಳ್ತಿದ್ದೆ, ಏನೇನೋ ಫಂಕ್ಷನ್ಗಳಿಗೆ ಕರೆದ್ರೆ ನಾನು ಹೋಗೋಕ್ಕಾಗ್ತಿರ್ಲಿಲ್ಲ. ಇವಾಗ 4 ಸರಿ ಹೋಗಿದ್ದೀನಿ.
ಇನ್ನು ಅನೇಕ ಕೆಲಸಗಳಾಗಬೇಕಾಗಿದೆ, ಇನ್ನು ಅನೇಕ ಕೆಲಸಗಳಾಗಬೇಕಾಗಿದೆ. ಸರ್ಕಾರ ಮೇ 20ಕ್ಕೆ ಬಂದಾಗ ಬಿಜೆಪಿ ಜೆಡಿಎಸ್ನವರು ಇವ್ರ ಕೈಲಿ ಕೊಡಕ್ಕಾಗಲ್ಲ ಗ್ಯಾರಂಟಿಗಳು, ಇವ್ರು ಮಾಡಲ್ಲ. ಯಾವಾಗ ಒಂದೊಂದೇ ಕಾರ್ಯಕ್ರಮ ನಾವು ಈಡೇರಿಸ್ತಾ ಬಂದ್ವಿ, ಇವತ್ತು ಬಾಯಿ ಮುಚ್ಚಿಕೊಂಡಿದ್ದಾರೆ, ಇವತ್ತು ಬಾಯಿಗಳನ್ನ ಮುಚ್ಚಿದ್ದಾರೆ. ಈಗ ಹೊಸದು ಹೇಳ್ತಿದ್ದಾರೆ. ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಇರ್ಬೋದು, ಇತರೆ ಮುಖಂಡರುಗಳು, ಕಾಂಗ್ರೆಸ್ ಸರ್ಕಾರ ಪಾಪರಾಗ್ಬಿಟ್ಟಿದೆ, ಬಹಳಷ್ಟು ಜನಕ್ಕೆ ಪಾಪರಾಗಿದೆ, ಅಭಿವೃದ್ಧಿ ನಿಂತೋಗಿದೆ, ಎಲ್ಲೂ ಅಭಿವೃದ್ಧಿ ಇಲ್ಲ, ಗ್ಯಾರಂಟಿ ಕಾರ್ಯಕ್ರಮವನ್ನು ನಿಲ್ಲಿಸಿ ಅಭಿವೃದ್ಧಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಹಣ ನಿಲ್ಲಿಸ್ಬಿಟ್ಟು ರಸ್ತೆ ಚರಂಡಿ ಮಾಡಿ. ನಾವ್ ಹೇಳ್ತಾರೆ ಸಿದ್ದರಾಮಯ್ಯನವರು, ಯಾವುದೇ ಕಾರಣಕ್ಕೂ ಇನ್ನು 5 ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿರೋವರೆಗೂ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನಾವು.